ಅಕ್ರಮ ವಲಸಿಗರಿಗೆ ಹಣದ ಆಸೆ ತೋರಿಸಿದ ಅಮೆರಿಕ ಅಧ್ಯಕ್ಷ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅಕ್ರಮ ವಲಸಿಗರ ವಿರುದ್ಧ ಸಮರ ಸಾರಿದ್ದು, ಅವರನ್ನ ದೇಶ ಬಿಡಿಸಬೇಕು ಅಂತ ತೊಡೆತಟ್ಟಿ ನಿಂತಿದ್ದಾರೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಈಗಾಗಲೇ ಅಮೆರಿಕದಲ್ಲಿ ಇರುವ ಅಕ್ರಮ ವಲಸಿಗರಿಗೆ ಕಾನೂನಿನ ಭಯ ತೋರಿಸಿದ್ದಾರೆ. ಇಷ್ಟಾದರೂ ಇನ್ನೂ ಕೋಟ್ಯಂತರ ಅಕ್ರಮ ವಲಸಿಗರು ಅಮೆರಿಕದಲ್ಲಿ ಇರುವ ಅನುಮಾನ ಟ್ರಂಪ್ಗೆ ಇದೆ. ಹೀಗಾಗಿ ಇದೀಗ ಹೊಸ ಆಫರ್ ಕೊಟ್ಟಿದ್ದು, ಸಂಧಾನದ ಮೂಲಕ ಅವರನ್ನ ಹೊರಗೆ ಕಳುಹಿಸಲು ಸಜ್ಜಾಗಿದ್ದಾರೆ.
Any illegal alien can simply show up at an airport and receive a free flight out of our country. We have also launched a phone app called C B P Home. That's C B P Home, where illegals can book a free flight to any foreign country. As long as it's not here, you can go anywhere you want. We're also adding a very important exit bonus for illegals to further incentivize their self-deportation. This deportation bonus will save American taxpayers billions and billions of dollars. What Biden did to this country can never be explained, will never, ever be accepted. Eventually, when the illegals are gone, it will save us trillions of dollars. However, if illegal aliens choose to remain in America, they're remaining illegally and they will face severe consequences. Illegal aliens who stay in America face punishments including significant jail time, enormous financial penalties, confiscation of all property, garnishment of all wages, imprisonment and incarceration, and sudden deportation in a place and manner solely of our discretion. So to all illegal aliens, book your free flight right now. We want you out of America, but if you're really good, we're gonna try and help you get back in. Thank you.
ಜಗತ್ತಿನಲ್ಲೇ ಅಮೆರಿಕ ದೊಡ್ಡ ವಲಸಿಗರ ದೇಶ. ಸ್ವತಃ ಈಗ ಇರುವವರು ಕೂಡ ಯುರೋಪ್ ಮೂಲಕ ಶತಮಾನಗಳ ಹಿಂದೆ ಅಂದರೆ ನೂರಾರು ವರ್ಷಗಳ ಹಿಂದೆ ವಲಸೆ ಹೋಗಿದ್ದವರು. ಹೀಗಿದ್ದಾಗ ಆಧುನಿಕ ಕಾಲದಲ್ಲೂ ಅಮೆರಿಕಾಗೆ ವಲಸೆ ಹೋಗಿ ನೆಲೆಸುತ್ತಿರುವ ಜನರ ಸಂಖ್ಯೆ ಹೆಚ್ಚಾಗಿದೆ. ಬಹುತೇಕ ವಿದ್ಯಾವಂತರು ಉತ್ತಮ ಜೀವನದ ಕನಸು ಕಾಣುತ್ತಾ ಹೀಗೆ ಅಮೆರಿಕದ ನೆಲಕ್ಕೆ ಹೋಗಿದ್ದರು. ಆದ್ರೆ ಬಹುತೇಕರು ಕಾನೂನು ಪಾಲನೆ ಮಾಡದೆ ಅಕ್ರಮವಾಗಿ ಅಲ್ಲಿಗೆ ಅಂದರೆ ಅಮೆರಿಕಾಗೆ ಹೋಗಿದ್ದು, ಅವರನ್ನೇ ಅಕ್ರಮ ವಲಸಿಗರು ಅಂತ ಕರೆಯಲಾಗುತ್ತಿದೆ. ಇದೀಗ ಅಮೆರಿಕಾದ ಅಕ್ರಮ ವಲಸಿಗರನ್ನ ಹೊರಗೆ ಹಾಕಲು ಭರ್ಜರಿ ತಂತ್ರ ಮಾಡಿದ್ದಾರೆ ಡೊನಾಲ್ಡ್ ಟ್ರಂಪ್.
ಹೌದು, ದೊಡ್ಡಣ್ಣ ಅಮೆರಿಕಾದ ನೆಲದಲ್ಲಿ ಅಕ್ರಮವಾಗಿ ನೆಲೆಸಿರುವ ವಲಸಿಗರಿಗೆ ಈಗ ಭರ್ಜರಿ ಆಫರ್ ಸಿಕ್ಕಿದೆ. ಅಕ್ರಮ ವಲಸಿಗರು ಸ್ವಯಂ ಗಡಿಪಾರು ಆಗಲು ಮುಂದೆ ಬಂದರೆ ಅವರಿಗೆ ಒಂದು ಸಾವಿರ ಡಾಲರ್ ಹಣ ಪಾವತಿಸುವುದಾಗಿ ಹಾಗೂ ಭಾರೀ ಹಣದ ಜೊತೆ ವಿಮಾನ ಟಿಕೆಟ್ ಕೂಡ ನೀಡುತ್ತೇವೆ ಅಂತ ಅಮೆರಿಕ ಅಧ್ಯಕ್ಷ ಟ್ರಂಪ್ ಇದೀಗ ಆಫರ್ ಕೊಟ್ಟಿದ್ದಾರೆ. ಅಮೆರಿಕಾದ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡ ಮರುಕ್ಷಣವೇ ಡೊನಾಲ್ಡ್ ಟ್ರಂಪ್ ಅಕ್ರಮ ವಲಸಿಗರನ್ನ ಹೊರಗೆ ಹಾಕುವ ಬಗ್ಗೆ ಮಾತನಾಡಿದ್ದರು. ಅದೇ ಕ್ಷಣವೇ ಕಾರ್ಯ ಆರಂಭಿಸಿ ಅಕ್ರಮ ವಲಸಿಗರನ್ನ ಹೊರಹಾಕಲು ಮುಂದಾಗಿದ್ದರು. ಎರಡ್ ಸಾವಿರದ ಒಂಬತ್ತರಿಂದ ಅಮೆರಿಕ ಹದಿನೈದು ಸಾವಿರಕ್ಕೂ ಹೆಚ್ಚು ಭಾರತೀಯರನ್ನ ವಾಪಸ್ ಕಳುಹಿಸಿದೆ ಅಂತ ಜೈಶಂಕರ್ ಮಾಹಿತಿ ಒದಗಿಸಿದ್ದಾರೆ. ಫೆಬ್ರವರಿ ಐದರಂದು ಅಮೆರಿಕಾದ ವಿಮಾನದಲ್ಲಿ ನೂರ ನಾಲ್ಕು ಭಾರತೀಯರನ್ನ ಗಡಿಪಾರು ಮಾಡಲಾಗಿದೆ. ಆದ್ರೆ ಅಮೆರಿಕದಿಂದ ಭಾರತೀಯರನ್ನ ವಾಪಸ್ ಕಳಿಸುತ್ತಿರುವುದು ಇದೇ ಮೊದಲಲ್ಲ. ಅಕ್ರಮವಾಗಿ ಅಮೆರಿಕ ನೆಲವನ್ನ ಪ್ರವೇಶಿಸಲು ಪ್ರಯತ್ನಿಸುತ್ತಿದ್ದ ನೂರ ನಾಲ್ಕು ಭಾರತೀಯರನ್ನ ಮಿಲಿಟರಿ ವಿಮಾನದಲ್ಲಿ ತಮ್ಮ ತಾಯ್ನಾಡಿಗೆ ಕಳುಹಿಸಲಾಗಿದೆ. ವಿದೇಶಾಂಗ ವ್ಯವಹಾರಗಳ ಸಚಿವ ಎಸ್ ಜೈಶಂಕರ್ ಸಂಸತ್ತಿಗೆ ಮಾಹಿತಿ ನೀಡಿ ಎರಡ್ ಸಾವಿರದ ಒಂಬತ್ತರಿಂದ ಹದಿನೈದು ಸಾವಿರಕ್ಕೂ ಹೆಚ್ಚು ಭಾರತೀಯ ವಲಸಿಗರನ್ನ ಅಮೆರಿಕದಿಂದ ಭಾರತಕ್ಕೆ ಗಡಿಪಾರು ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಜೈಶಂಕರ್ ಫೆಬ್ರವರಿ ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಅಮೆರಿಕ ಭಾರತೀಯ ಅಕ್ರಮ ವಲಸಿಗರನ್ನ ಗಡಿಪಾರು ಮಾಡುವ ವಿಷಯದ ಕುರಿತು ಹೇಳಿಕೆ ನೀಡಿದ್ದರು. ಎರಡ್ ಸಾವಿರದ ಒಂಬತ್ತರಿಂದ ಒಟ್ಟು ಹದಿನೈದು ಸಾವಿರದ ಏಳ್ನೂರ ಐವತ್ತಾರು ಅಕ್ರಮ ಭಾರತೀಯ ವಲಸಿಗರನ್ನ ಅಮೆರಿಕದಿಂದ ಭಾರತಕ್ಕೆ ಗಡಿಪಾರು ಮಾಡಲಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅತಿ ಹೆಚ್ಚು ಗಡಿಪಾರು ಕಂಡುಬಂದಿದೆ. ಎರಡ್ ಸಾವಿರದ ನಲವತ್ತೆರಡು ಅಕ್ರಮ ಭಾರತೀಯ ವಲಸಿಗರನ್ನ ದೇಶಕ್ಕೆ ವಾಪಸ್ ಕಳುಹಿಸಲಾಗಿದೆ. ಎರಡ್ ಸಾವಿರದ ಒಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಪ್ರತಿ ವರ್ಷ ಐನೂರಕ್ಕೂ ಹೆಚ್ಚು ಭಾರತೀಯ ವಲಸಿಗರನ್ನ ಭಾರತಕ್ಕೆ ವಾಪಸ್ ಕಳುಹಿಸಲಾಗಿದೆ. ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತರ ಅವಧಿಯಲ್ಲಿ ಭಾರತಕ್ಕೆ ಕಳುಹಿಸಲಾದ ಜನರ ಸಂಖ್ಯೆ ಸಾವಿರ ದಾಟಿದೆ. ಹೋಮ್ಲ್ಯಾಂಡ್ ಸೆಕ್ಯುರಿಟಿ ಇಲಾಖೆಯಿಂದ ಎರಡ್ ಸಾವಿರದ ಒಂಬತ್ತರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗಿನ ಸಂಖ್ಯೆಗಳು ಹೆಚ್ಚಿನ ಸಂಖ್ಯೆಯಲ್ಲಿವೆ. U S Department of Homeland Security ಪ್ರಕಟಿಸಿದ ಯುನೈಟೆಡ್ ಸ್ಟೇಟ್ಸ್ನಲ್ಲಿ ವಾಸಿಸುವ ಅನಧಿಕೃತ ವಲಸಿಗರ ಜನಸಂಖ್ಯೆಯ ಅಂದಾಜುಗಳು ಜನವರಿ ಎರಡ್ ಸಾವಿರದ ಹದಿನೆಂಟು ಜನವರಿ ಎರಡ್ ಸಾವಿರದ ಇಪ್ಪತ್ತೆರಡು ವರದಿಯ ಪ್ರಕಾರ ಎರಡು ಲಕ್ಷದ ಇಪ್ಪತ್ತು ಸಾವಿರ ಭಾರತೀಯರು ಯುಎಸ್ನಲ್ಲಿ ಅಕ್ರಮ ವಲಸಿಗರಾಗಿ ವಾಸಿಸುತ್ತಿದ್ದಾರೆ. ಭಾರತೀಯರ ಮೇಲೆ ಸಂಕೋಲೆಗಳ ಬಳಕೆಯ ಕುರಿತು ಪ್ರತಿಕ್ರಿಯಿಸಿದ ಅವರು, ವಲಸೆ ಮತ್ತು ಕಸ್ಟಮ್ಸ್ ಜಾರಿ ಅಧಿಕಾರಿಗಳು ಬಳಸುವ ವಿಮಾನಗಳ ಮೂಲಕ ಗಡಿಪಾರು ಮಾಡಲು ಇದು ಪ್ರಮಾಣಿತ ಕಾರ್ಯಾಚರಣಾ ಕಾರ್ಯವಿಧಾನವಾಗಿದೆ. ಈ ಹಿಂದೆ ಅಮೆರಿಕವು ಅಕ್ರಮ ವಲಸಿಗರಿಗೆ ಹ್ಯಾಂಡ್ಕಪ್ ಹಾಕಿ ಗಡಿಪಾರು ಮಾಡುತ್ತಿದ್ದರು. ಈ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಜೈಶಂಕರ್ ಅಮೆರಿಕದೊಂದಿಗೆ ಮಾತನಾಡಿದ ಪರಿಣಾಮ ಹ್ಯಾಂಡ್ಕಪ್ಗೆ ವಿದಾಯ ಹೇಳಿದ್ದು, ಗೌರವಯುತವಾಗಿ ಭಾರತಕ್ಕೆ ಕಳುಹಿಸಿಕೊಡುವ ಕಾರ್ಯವಾಗುತ್ತಿದೆ ಎನ್ನಲಾಗಿದೆ. ಹೆಚ್ ಒನ್ ಬಿ ವೀಸಾ ಹೊಂದಿರುವವರಿಗೂ ಈಗ ಆತಂಕ ಶುರುವಾಗಿದ್ದು, ಈ ವೀಸಾ ಪಡೆದಿರುವ ವ್ಯಕ್ತಿ ಕೆಲಸ ಕಳೆದುಕೊಂಡರೆ ನಿರ್ದಿಷ್ಟ ಅವಧಿ ಒಳಗೆ ಅಮೆರಿಕ ಬಿಡಬೇಕಿದೆ. ಅಕಸ್ಮಾತ್ ನಿರ್ದಿಷ್ಟ ಅವಧಿ ಒಳಗೆ ದೇಶ ಬಿಡದೇ ಇದ್ರೆ ಕ್ರಮ ಎದುರಿಸಬೇಕಾಗುತ್ತೆ ಅಂತ ವಾರ್ನಿಂಗ್ ಕೊಡಲಾಗಿದೆ. ಡೊನಾಲ್ಡ್ ಟ್ರಂಪ್ ಸರ್ಕಾರ ಇದೇ ರೀತಿ ಹಲವು ನಿರ್ಧಾರ ಕೈಗೊಂಡು ಅಕ್ರಮ ವಲಸಿಗರ ವಿರುದ್ಧ ಸಮರ ಸಾರಿದೆ. ಇದು ಅಮೆರಿಕದಲ್ಲಿ ಉದ್ಯೋಗ ಹುಡುಕಿಕೊಂಡು ಹೋದವರಿಗೆ ಆತಂಕ ಹುಟ್ಟುಹಾಕಿದೆ. ಅಮೆರಿಕದ ದುಡ್ಡಿನಾಸೆಗೆ ಬಲಿಯಾಗದೆ, ಸ್ವಾಭಿಮಾನವನ್ನ ಅಡವಿಡದೆ ಭಾರತೀಯರು ವಾಸ್ತವತೆಯನ್ನ ಮನಗಂಡು ತಾವಾಗಿಯೇ ಅಮೆರಿಕವನ್ನ ತೊರೆಯಬೇಕಿದೆ. ಇದು ಭಾರತಕ್ಕೂ ಹಿತ. ಅವರಿಂದ ದಬ್ಬಿಸಿಕೊಳ್ಳುವ ಬದಲು ತಾವೇ ಗೌರವಯುತವಾಗಿ ಹೊರಬಂದರೆ ಭಾರತಕ್ಕೂ ಉತ್ತಮ ಹೆಸರು. ಭಾರತದಲ್ಲೇ ಬದುಕು ಕಟ್ಟಿಕೊಳ್ಳಲು ಬೇಕಾದ ಎಲ್ಲಾ ವ್ಯವಸ್ಥೆಗಳಿವೆ. ಹೀಗಿರುವಾಗ ದೇಶ ಬಿಟ್ಟು ಪರಕೀಯ ದೇಶದಲ್ಲಿ ಸ್ವಾಭಿಮಾನ ಅಡವಿಟ್ಟು ಬದುಕು ಸವಿಸುವುದು ಅದೆಷ್ಟರ ಮಟ್ಟಿಗೆ ಸರಿ? ಇನ್ನಾದರೂ ಬುದ್ಧಿ ಕಲಿತು ಮರಳಿ ದೇಶಕ್ಕೆ ಬನ್ನಿ, ಇಲ್ಲಿಯೇ ಸ್ವಾಭಿಮಾನದ ಬದುಕು ಕಟ್ಟಿಕೊಳ್ಳಿ. ಅದೇ ರೀತಿ ಭಾರತದಲ್ಲೂ ಪಾಕಿಸ್ತಾನ, ಬಾಂಗ್ಲಾದೇಶ, ಶ್ರೀಲಂಕಾ, ನೇಪಾಳ, ಆಫ್ರಿಕಾ ಮುಂತಾದ ದೇಶಗಳಿಂದಲೂ ನಮ್ಮ ಭಾರತದಲ್ಲಿ ವಲಸಿಗರು ವಕ್ಕರಿಸಿಕೊಂಡಿದ್ದಾರೆ. ಇಂತಹ ಕೆಲವರಿಂದ ಭಯೋತ್ಪಾದನೆ, ಡ್ರಗ್ಸ್ ಮಾಫಿಯಾ ಹಾಗೂ ಭಾರತದ ಕಾನೂನು ಉಲ್ಲಂಘನೆ ಮಾಡುತ್ತಿರುವ ಇವರುಗಳನ್ನು ಸಹ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ವಿದೇಶಾಂಗ ಸಚಿವಾಲಯ ಹಾಗೂ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿ ಅವರು ಕ್ರಮ ಜರುಗಿಸಬೇಕನ್ನೋದು ನಮ್ಮ ಬಿಎನ್ಎನ್ ಡಿಜಿಟಲ್ ಮಾಧ್ಯಮದ ಮನವಿಯಾಗಿದೆ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.